ಇದೊಂದು ಪ್ರೀಮಿಕ್ಸ್ ಇದ್ದರೆ ಯಾವ ಕ್ಷಣದಲ್ಲಿ ಬೇಕಾದರೂ ನೀವೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಥವಾ ಒನ್ ಪಾಟ್ ರೆಸಿಪಿ ರೆಡಿ ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ತುಂಬ ಬ್ಯುಸಿ ಇರುವಾಗ ಈ ಥರದ ಒಂದು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ರೆ ಡಬ್ಬಿ ಪ್ಯಾಕ್ ಮಾಡೋದಕ್ಕಾಗಲಿ ಅಥವಾ ತಕ್ಷಣಕ್ಕೆ ಏನಾದ್ರು ಅಡುಗೆ ಮಾಡಬೇಕು ಅಂತಂದ್ರೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದು ಪೊಂಗಲ್ ಪ್ರೀಮಿಕ್ಸ್ ರೆಸಿಪಿ. ಇದು ಒಂದಿದ್ರೆ ನೀವು ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ನೀರು ಮಿಕ್ಸ್ ಮಾಡಿ ಕುಕ್ಕರ್ ಕುಗ್ಸಿದ್ರೆ ಬಿಸಿ ಬಿಸಿಯಾಗಿರುವಂಥ ಪೊಂಗಲ್ ರೆಡಿ ಆಗುತ್ತೆ. ಸೊ ಈ ಬಿಸಿ ಬಿಸಿಯಾಗಿರುವಂಥ ಪೊಂಗಲ್ನ ನೀವು ಯಾವ ಕ್ಷಣದಲ್ಲಾದರೂ ಮಾಡ್ಕೊಂಡು ತಿನ್ನಬೇಕು ಅಂದರೆ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಪೊಂಗಲ್ ಪ್ರೀಮಿಕ್ಸ್ ಮಾಡೋದಕ್ಕೆ ಎರಡು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದೆರಡನ್ನು ಚೆನ್ನಾಗಿ ತೊಳೆದು ನಂತರ ಒಣಗಿಸಿ ಆನಂತರ ಪ್ರೀಮಿಕ್ಸ್ನ ಪ್ರಿಪೇರ್ ಮಾಡ್ಕೋಬೇಕು. ನಾನಿಲ್ಲಿ ಸೋನಾ ಮಸೂರಿ ಉಪಯೋಗಿಸ್ಕೊಂಡಿದ್ದೀನಿ. ಸೋನಾ ಮಸೂರಿ ಬದಲಾಗಿ ನೀವು ಜೀರಾ ರೈಸ್ ಉಪಯೋಗಿಸ್ಕೋಬೋದು ಅಥವಾ ಸೊಸೈಟಿ ಅಕ್ಕಿಯಿಂದ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಇದನ್ನು ತೊಳೆದು ನಂತರ ಅದು ಫ್ಯಾನ್ಗಳಲ್ಲಿ ಬೇಕಾದ್ರೆ ನೀವು ಒಣಗಿಸ್ಕೋಬೋದು. ಸುಮಾರು ಒಂದು ಮೂರು ಅವರ್ ಅಥವಾ ನಾಲ್ಕು ಗಂಟೆ ಸಮಯ ಹಿಡಿಯುತ್ತೆ ಇದು ಸ್ವಲ್ಪ ಒಣಗೋದಕ್ಕೆ. ಬಿಸಿಲಲ್ಲಾದರೆ ಒಂದೆರಡು ಗಂಟೆನಲ್ಲೇ ಒಣಗೋಗುತ್ತೆ. ಚೆನ್ನಾಗಿ ತೊಳೆದ ನಂತರ ನಾನು ಇದನ್ನು ಫ್ಯಾನ್ ಗಾಳಿನಲ್ಲೇ ಒಣಗೋದಕ್ಕೆ ಟೇಬಲ್ ಮೇಲೆ ಇಲ್ಲಿ ಹಾಕ್ತಾಯಿದ್ದೀನಿ. ಮೂರ್ನಾಲ್ಕು ಗಂಟೆ ಫ್ಯಾನ್ ಗಾಳಿನಲ್ಲಿ ಒಣಗಿದ ನಂತರ ಮತ್ತೆ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದರಲ್ಲಿ ತೇವಾಂಶ ಏನಾದರೂ ಇದ್ದರೂ ಕೂಡ ನಾವು ಸ್ವಲ್ಪ ದಿನ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋದ್ರಿಂದ ಬೇಗ ಹಾಳಾಗೋದಿಲ್ಲ. ಹಾಗಾಗಿ ಒಂದು ಸತಿ ನಾನು ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಇದು ಸ್ವಲ್ಪ ಮುಟ್ಟೋಷ್ಟು ಬಿಸಿ ಆಗೋವರೆಗೂ ಮಾತ್ರ ಹುರ್ಕೋಬೇಕು. ಈ ರೀತಿ ಹುರಿಯೋದ್ರಿಂದ ಆ ಹೆಸರು ಬೇಳೆಲಿರುವಂಥ ಹಸಿ ವಾಸನೆ ಕೂಡ ಹೋಗುತ್ತೆ. ತುಂಬ ಜಾಸ್ತಿ ಹುರಿಯೋಕ್ಕೆ ಹೋಗಬಾರ್ದು. ಪೊಂಗಲ್ ಮಾಡಿದಾಗ ಅಕ್ಕಿ ಗಟ್ಟಿ ಗಟ್ಟಿಯಾಗೋಗುತ್ತೆ. ಸೊ ಸ್ವಲ್ಪ ಅದು ಕೈಗೆ ಮುಟ್ಟೋಷ್ಟು ಬಿಸಿ ಆಗ್ತಿದೆ ಅಂತ ಅನ್ನೋಷ್ಟು ಮಾತ್ರ ಹುರಿದು ನಂತರ ನಾನು ಇದನ್ನು ಸೇವ್ ಸಪ್ರೇಟಾಗಿ ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿ ಬಿಸಿಗೆ ಇಟ್ಕೊಂಡು ಇದರಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ನಾವು ಈ ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಮೊದಲೇದಾಗಿ ಒಂದು ಸ್ವಲ್ಪ ಗೋಡಂಬಿ ಫ್ರೈ ಮಾಡ್ಕೋತಾ ಇದ್ದೀನಿ. ಗೋಡಂಬಿ ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆನಂತರ ತುರಿದಿಟ್ಕೊಂಡಿರೋವಂಥ ಒಂದು ಸ್ಪೂನಷ್ಟು ಶುಂಠಿ ಹಾಕಿದ್ದೀನಿ. ಶುಂಠಿನ ತುರಿದ್ಬಿಟ್ಟು ಹಾಕಿ ಸ್ವಲ್ಪ ಅದರಲ್ಲಿರುವಂಥ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಅದು ಕ್ರಂಚಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಂಡ ನಂತರ ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು ಹಾಕಿದ್ದೀನಿ. ಕಾಳುಮೆಣಸು ಸ್ವಲ್ಪ ಜಾಸ್ತಿ ಹಾಕೋಬೇಕು. ಪೊಂಗಲಲ್ಲಿ ನೀವು ಕಾಳುಮೆಣಸು ಹಾಕಿದ್ರೇ ಅದರದ್ದೇ ಒಂದು ರುಚಿ ಜಾಸ್ತಿ ಇರುತ್ತೆ. ಅಥವಾ ಪುಡಿ ಮಾಡಿ ಅಥವಾ ಸ್ವಲ್ಪ ಕ್ರಷ್ ಮಾಡಿ ಕೂಡ ನೀವು ಮೆಣಸನ್ನು ಹಾಕೋಬೋದು. ಅದೆಲ್ಲ ಹುರ್ಕೊಂಡ ನಂತರ ಅರ್ಧ ಸ್ಪೂನಷ್ಟು ಇಂಗ್ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಮೊದಲೇ ನಾವು ಹುರಿದಿಟ್ಕೊಂಡಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆ, ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಬೇಕು. ಅಕ್ಕಿ ಬೇಳೆ ಹಾಕಿದ ಕೂಡಲೇ ಸ್ಟವ್ ಆಫ್ ಮಾಡಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ಕರಿಬೇವು ಸೊಪ್ಪು ಕೂಡ ಬೇಕಿದ್ರೆ ಹಾಕೋಬೋದು, ಅಥವಾ ನೀವು ಕುಕ್ಕರಲ್ಲಿ ಕೂಗಿಸುವಾಗ ಬೇಕಿದ್ರೂ ಕರಿಬೇವು ಸೊಪ್ಪನ್ನು ಹಾಕೋಬೋದು. ಚೆನ್ನಾಗಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡ ನಂತರ ಕಂಪ್ಲೀಟಾಗಿ ಬಿಸಿ ಆರದ ಮೇಲೆ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಸುಮಾರು ತಿಂಗಳವರೆಗೂ ನಿಮ್ಗೆ ಇದಿರುತ್ತೆ, ಯಾವುದೇ ಕಾರಣಕ್ಕೂ ಇದು ಹಾಳಾಗಲ್ಲ.
ಸೊ ತುಪ್ಪದ ಒಗ್ಗರಣೆ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಲ್ಲ. ಎಣ್ಣೆ ಬದಲಾಗಿ ತುಪ್ಪದ ಒಗ್ಗರಣೆ ಹಾಕೋಬೇಕು. ನೋಡಿ, ಪ್ರೀಮಿಕ್ಸ್ ರೆಡಿ ಆಯಿತು. ಈ ಪ್ರೀಮಿಕ್ಸ್ನ ಉಪಯೋಗಿಸ್ಕೊಂಡು ಹೇಗೆ ಪೊಂಗಲ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಕಪ್ಪಷ್ಟು ಪೊಂಗಲ್ ಪ್ರೀಮಿಕ್ಸ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಪೊಂಗಲ್ ಪ್ರೀಮಿಕ್ಸ್ಗೆ ಮೂರು ಕಪ್ಪಷ್ಟು ನೀರು ಕರೆಕ್ಟಾಗಿರುತ್ತೆ. ತುಂಬ ತೆಳ್ಳಗೂ ಆಗಲ್ಲ, ತುಂಬ ಗಟ್ಟಿನೂ ಅನಿಸಲ್ಲ. ಸೊ ಮೂರು ಕಪ್ಪಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ನ ಎರಡು ಅಥವಾ ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು. ಇದಕ್ಕೆ ಉಪ್ಪು ಅದೆಲ್ಲ ಏನಾದ್ರು ಟೇಸ್ಟ್ ಚೆಕ್ ಮಾಡಿಕೊಂಡು ಬೇಕಿದ್ರೆ ಮಾತ್ರ ಹಾಕ್ಕೋಬೋದು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ತೆಳ್ಳಗಿರೋಂಥ ಚಟ್ನಿ. ಇದು ನೋ ಕೋಕೋನಟ್ ಚಟ್ನಿ, ತೆಂಗಿನಕಾಯಿ ಹಾಕ್ದಲೇ ಮಾಡಿರುವಂಥ ಚಟ್ನಿ. ಚಟ್ನಿ ರೆಸಿಪಿ ಬೇಕಿದ್ರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬಿಸಿ ಬಿಸಿಯಾಗಿರುವಂಥ ಪೊಂಗಲ್ ಕ್ವಿಕ್ಕಾಗಿ ರೆಡಿಯಾಗಿದೆ. ಈ ಥರ ಒಂದು ಪ್ರೀಮಿಕ್ಸ್ ಇದ್ದರೆ ಯಾರು ಬೇಕಿದ್ರೂ ಯಾವಾಗ ಬೇಕಿದ್ರೂ ಮಾಡ್ಕೋಬೋದು. ಸ್ಟೂಡೆಂಟ್ಸ್ಗೂ ಕೂಡ ಬೇರೆ ಕಡೆ ಹೋಗಿ ಓದೋವಂಥವ್ರಿಗೆ ಈ ಥರದನ್ನು ಮಾಡಿಕೊಟ್ರೆ ಅವರು ಕೂಡ ಕ್ವಿಕ್ಕಾಗಿ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೊಂಡು ತಿನ್ನೋದಕ್ಕೆ ಈಸಿ ಆಗುತ್ತೆ. ಅಥವಾ ಕೆಲ್ಸಕ್ಕೆ ಹೋಗುವಂಥವ್ರಾಗಲಿ, ಸಣ್ಣ ಮಕ್ಕಳಿರೋವಂಥವ್ರಾಗಲಿ, ಅಥವಾ ಬೆಳಗ್ಗೆ ಹೊತ್ತು ಕ್ವಿಕ್ಕಾಗಿ ನಾವು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕು ಅಂತನವ್ರಿಗೆ ಇದೊಂದು ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ರೆ ಖಂಡಿತ ನಿಮಗೆ ಟೈಮ್ ಸೇವ್ ಆಗುತ್ತೆ. ಹಾಗೆ ಒಂದು ರುಚಿಯಾಗಿರುವಂಥ, ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಸೊ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿರುವಂಥ ಚಟ್ನಿ ಜೊತೆಗೆ ಬಿಸಿ ಬಿಸಿಯಾಗಿರೋ ಪೊಂಗಲ್ನ ಸರ್ವ್ ಮಾಡಿ, ಸರ್ವಿಂಗ್ ಟೈಮಲ್ಲಿ ಸ್ವಲ್ಪ ಬೇಕಾದ್ರೆ ನೀವು ತುಪ್ಪ ಹಾಕ್ಕೋಬೋದು. ಈ ಥರ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.